ಒಂದೇ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಈ ಐದು ಜನ ಬ್ಯೂಟಿಫುಲ್ ಟೀಚರ್ಸ್ ಇವತ್ತಿನ ಈ ಶಿಕ್ಷಕರ ದಿನಾಚರಣೆಯೊಂದು ಒಂದು ಅದ್ಭುತವಾದ ಅವೇರ್ನೆಸ್ ಇನಿಷಿಯೇಟಿವ್ ಅನ್ನ ತೆಗೆದುಕೊಂಡಿದ್ದಾರೆ. ನಾನು ತುಳುನಾಡಿನ ಎಲ್ಲ ಜನರ ಪರವಾಗಿ ಇವರಿಗೆ ಹ್ಯಾಟ್ಸಪ್ ಅಂತ ಹೇಳಬೇಕು. ಶಿಕ್ಷಾ ಸಾಥಿ ಎಂಬ ಹೊಸ ಕಾರ್ಯಕ್ರಮ. ಈ ಕಾರ್ಯಕ್ರಮ ಏನೆಂದರೆ, ಅದೆಷ್ಟೋ ಸರಕಾರಿ ಶಾಲೆಗಳಿವೆ, ಅಲ್ಲಿ ಪಾಪದ ಮಕ್ಕಳಿದ್ದಾರೆ, ಅವರಿಗೆ ಕಲಿಯುವುದರಲ್ಲಿ ಅವರಿಗೆ ಆಸಕ್ತಿ ಇದೆ, ಆದರೆ ಫೆಸಿಲಿಟೀಸ್ ಇಲ್ಲ, ಕಲಿಸುವವರಿಲ್ಲ, ಆದರೆ ಇಂಪ್ರೂವ್ ಆಗಲಿಕ್ಕೆ ಮನಸ್ಸಿದೆ, ಅಂತಹ ಸೋರ್ಸಸ್ ಇಲ್ಲ. ಅಂಥವರಿಗೆ ಇವರು ತಮ್ಮ ಬಿಡುವಿನ ವೇಳೆ, ನೆನಪಿಡಿ, ಬಿಡುವಿನ ವೇಳೆ ರಜಾ ದಿನಗಳಲ್ಲಿ ಆ ಶಾಲೆಗಳಿಗೆ ಹೋಗಿ ಆ ಮಕ್ಕಳ ಹತ್ರ ಮಾತಾಡಿ, ಅವರಿಗೆ ಇಂಗ್ಲೀಷ್ ಕಲಿಸಿ, ಅವರಿಗೆ ಪೆನ್ನು ಪೆನ್ಸಿಲ್ ಅಥವಾ ಏನು ಬೇಕು ಅದನ್ನೆಲ್ಲ ತಮ್ಮದೇ ಸ್ಯಾಲರಿಯಿಂದ, ಯಾರತ್ರ ಕೇಳಿ ಅಲ್ಲ, ತಮ್ಮದೇ ಸ್ಯಾಲರಿಯಿಂದ ಕೊಟ್ಟು ಒಂದು ವಿಶೇಷವಾದ ಅದ್ಭುತವಾದಂತಹ ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಂದು ವೇಳೆ ನಿಮಗೆ ಸರ್ಕಾರಿ ಶಾಲೆಗಳಲ್ಲಿ ಇವರು ಬರಬೇಕು ಅಥವಾ ನಿಮಗೆ ಹೇಗಾದರೂ ಮಾಡಿ ಇವರಿಗೆ ಸಪೋರ್ಟ್ ಮಾಡಬೇಕಂದ್ರೆ ಸ್ಕ್ರೀನ್ನಲ್ಲಿರುವ ನಂಬರನ್ನು ನೋಡಿ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆಂದರೆ ಇದು ಒಂದು ಸಾಮಾನ್ಯ ಯೋಚನೆ ಅಲ್ಲ. ತಿಂಗಳಲ್ಲಿ ಅವರಿಗೆ ಒಂದು ದಿನ ಮಾತ್ರ ರಜೆ ಇರುವುದು, ಫೋರ್ತ್ ಸ್ಯಾಟರ್ಡೇ, ಸಂಡೇ ಬಿಟ್ಟರೆ. ಆ ಫೋರ್ತ್ ಸ್ಯಾಟರ್ಡೆ ಕೂಡ ಇಡೀ ದಿನ ಸರ್ಕಾರಿ ಶಾಲೆಗಳಿಗೆ ಹೋಗಿ ಅವರು ಮಕ್ಕಳಿಗೆ ಹೊಸ ಚೈತನ್ಯವನ್ನ ನೀಡ್ತಾರೆ, ಹೊಸ ಸ್ಕಿಲ್ಸ್ ಕೌಶಲ್ಯವನ್ನ ಕಲಿಸ್ತಾರೆ. All the best teachers.